ನಮಸ್ಕಾರ, ನ್ಯೂಸ್ ನೈನ್ ಟುಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈನ್ ಟು ಇಂಡಿಯಾ.
ಇಲ್ಲ, ನಗಬಾರ್ದ್ರಿ.
ಮನ್ಯಾಗ ಹುಡುಗಿದ್ರು ಹೊರಗೆ ಹೇಳಂಗಿಲ್ಲ, ಮರ್ಯಾದೆ ಪ್ರಶ್ನೆ.
ಅತಿಥಿ ಉಪನ್ಯಾಸಕರನ್ನು We want justice. We want justice.
ಅತಿಥಿ ಉಪನ್ಯಾಸಕರ ಸಂಘಕ್ಕೆ, ಅತಿಥಿ ಉಪನ್ಯಾಸಕರ ಸಂಘಕ್ಕೆ, ಅತಿಥಿ ಉಪನ್ಯಾಸಕರ ಸಂಘಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ.
ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕೇ ಬೇಕು, ಬೇಕೇ ಬೇಕು. We want justice. We want justice. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಅತಿಥಿ ಉಪನ್ಯಾಸಕರನ್ನ ಏನೇ ಬರ್ಲಿ, ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ?
ದರ್ಜೆ ಕಾಲೇಜಿನಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಸೇವೆ ಸಲ್ಲಿಸಿರುವಂಥ ಅತಿಥಿ ಉಪನ್ಯಾಸಕರು ಇಪ್ಪತ್ತ್ ಮೂರನೇ ದಿನಕ್ಕೆ ನಮ್ಮ ಮುಷ್ಕರ ಕಾಲಿರಿಸಿದೆ. ನಮ್ಮ ಒಂದೇ ಒಕ್ಕೊರಲಿನ ಹೋರಾಟ ಆಗ್ರಹ ಅಂತಂದರೆ ನಮ್ಮ ಸೇವೆಯನ್ನು ಕಾಯಂಗೊಳಿಸಬೇಕು. ಕಾರಣ, ನಾವು ಸರ್ಕಾರದ ಎಲ್ಲ ಕಾನೂನುಬದ್ಧವಾದ ಶೈಕ್ಷಣಿಕ ಅರ್ಹತೆ ಮತ್ತು ನಮ್ಮ ಸ್ನಾತಕೋತ್ತರ ಪದವಿಯೊಂದಿಗೆ M A, M Phil, P H D, NET SET ಪಾಸಾಗಿದ್ದೇವೆ. ಸರ್ಕಾರ ನಮ್ಮ ಸೇವೆಯನ್ನು ಕಾಯಂಗೊಳಿಸಬೇಕಂತ ಕಳೆದ ಹತ್ತು ವರ್ಷದಿಂದ ನಾವು ಉಗ್ರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಯಾವುದೇ ಸರ್ಕಾರ ಬರೀ ಆಶ್ವಾಸನೆ ಕೊಡ್ತದೆ, ನಮ್ಮ ಕಾಯಮಾತಿ ಮಾಡಲಿಕ್ಕೆ ತಯಾರಿಲ್ಲ. ಇವತ್ತಿನ ನಮ್ಮ ಕರ್ನಾಟಕದ ಸನ್ಮಾನಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ತಮ್ಮ ಕಾಂಗ್ರೆಸ್ಸದ ಪ್ರಣಾಳಿಕೆಯಲ್ಲಿ ನಮ್ಮ ಸರ್ಕಾರ ಬಂದ್ರೆ ನಾವು ಕಾಯಮಾತಿ ಮಾಡ್ತೇವೆ ಅಂತ ತಿಳ್ಕೊಂಡು ನಮಗ ತಮ್ಮ ಪ್ರಣಾಳಿಕೆಯಲ್ಲೇ ಆಶ್ವಾಸನೆ ಕೊಟ್ಟಿದ್ರು. ಮಾತಿಗೆ ಕೊಟ್ಟಂತೆ ನಡೆಯುವಂತಹ ವ್ಯಕ್ತಿ ಅಂತ ತಿಳ್ಕೊಂಡು ಇಡೀ ರಾಜ್ಯ ಅವರನ್ನ ಗುರುತಿಸ್ತದೆ. ನಾವು ಮುಖ್ಯಮಂತ್ರಿಯಲ್ಲಿ ವಿನಂತಿ ಮಾಡ್ಕೋತೇವೆ, ನಮ್ಮ ಅತಿಥಿ ಉಪನ್ಯಾಸಕರ ಸೇವೆಯನ್ನ ಕಾಯಂಗೊಳಿಸಬೇಕು. ಕಾನೂನಿನಲ್ಲಿ ಎಲ್ಲೇ ತೊಡಕು ಇಲ್ಲ. ಯಾಕಂತಂದ್ರ ಪಂಜಾಬ್ ಸರ್ಕಾರ ಆಗಲಿ, ದೆಹಲಿ ಸರ್ಕಾರ ಆಗಲಿ, ಚಂಡೀಗಢ ಸರ್ಕಾರ ಆಗಲಿ, ಅಲ್ಲೆಲ್ಲ ಅತಿಥಿ ಉಪನ್ಯಾಸಕರ ಸೇವೆಯನ್ನ ಕಾಯಂಗೊಳಿಸಿದಂತೆ ನಮ್ಮನ್ನು ಕೂಡ ಕಾಯಂಗೊಳಿಸಬೇಕಂತ ಅವರಲ್ಲಿ ನಾವು ವಿನಂತಿಸ್ಕೋತೇವೆ. ನಾವೆಲ್ಲ ಶೈಕ್ಷಣಿಕವಾಗಿ ಅರ್ಹರಾಗಿ ಇದ್ದೇವೆ. ಅತ್ಯಂತ ಕಡಿಮೆ ವೇತನದಿಂದ ನಾವು ಅತಿಥಿ ಉಪನ್ಯಾಸಕರ ಸೇವೆಯನ್ನ ಪ್ರಾರಂಭಿಸಿದ್ದು. ಮಕ್ಕಳನ್ನ ಕರ್ಕೊಂಡು ಸಾಕಷ್ಟು ತೊಂದರೆಯನ್ನು ಮಾಡಿಕೊಂಡು ಅನೇಕ ಜನ ಮಹಿಳೆಯರು ಕೂಡ ನಮ್ಮಲ್ಲಿ ಇದ್ದಾರೆ. ಹದಿನಾಲ್ಕೂವರೆ ಸಾವಿರ ಜನ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆ ಮತ್ತು ಎಲ್ಲ ತಾಲೂಕಿನಲ್ಲಿ ಕಳೆದ ಇಪ್ಪತ್ತು ವರ್ಷ ಇಪ್ಪತ್ತ್ ಮೂರು ದಿನಗಳಿಂದ ತರಗತಿಗಳನ್ನ ನಾವು ಬಹಿಷ್ಕರಿಸಿ ಹೋರಾಟ ಮಾಡ್ತಿದ್ದೇವೆ. ಯಾವ ಜನಪ್ರತಿನಿಧಿಗಳು ಕೂಡ ನಾವು ಕೂತಂತ ಸ್ಥಳದಲ್ಲಿ ಬಂದು ನಮ್ಮನ್ನ ಮಾತಾಡಿಸಿಲ್ಲ. ಇಂತಹ ಸರ್ಕಾರವನ್ನ ನಾವು ಅತಿಥಿ ಉಪನ್ಯಾಸಕರು ಖಂಡಿಸ್ತೇವೆ. ನಮ್ಮ ತಾಳ್ಮೆಗೂ ಒಂದು ಮಿತಿ ಇದೆ. ನಾವು ವೈಟ್ ಕಾಲರ್ ಜಾಬ್ ಅಂತಾರೆ, ವಿದ್ಯಾರ್ಥಿಗಳಿಗೆ ಸಮಾಜಕ್ಕೆ ಬುದ್ಧಿ ಹೇಳುವಂತ ಶಿಕ್ಷಕರು ನಾವು ಎಂದೂ ಕಾನೂನನ್ನ ಮೀರಿ ಹೋರಾಟ ಮಾಡಿಲ್ಲ. ಹಾಗಾದ್ರೆ ಸರ್ಕಾರ ಇದನ್ನ ನಮ್ಮ ಒಂದು ವೀಕ್ನೆಸ್ ಅಂತ ತಿಳ್ಕೋಬಾರದು. ನಮ್ಮ ಸಹನೆಯನ್ನ ಅಧಿವೇಶನದ ಕೊನೆಯ ದಿನ ಇದೆ. ಇವತ್ತಿನ ಅಧಿವೇಶನದಲ್ಲಿ ನಮ್ಮ ಅತಿಥಿ ಉಪನ್ಯಾಸಕರಿಗೆ ಒಂದು ಒಳ್ಳೆಯ ಸಿಹಿ ಸುದ್ದಿಯನ್ನ ರಾಜ್ಯದ ಮುಖ್ಯಮಂತ್ರಿಗಳು, ಉನ್ನತ ಶಿಕ್ಷಣ ಸಚಿವರು ಕೊಡ್ತಾರಂತ ತಿಳ್ಕೊಂಡು ಅವರಲ್ಲಿ ನಮ್ಮ ವಿಶ್ವಾಸ ಇದೆ. ನಾವು ನಮಗೊಂದು ಶಾಶ್ವತವಾದಂಥ ಪರಿಹಾರ ಕೊಡುವವರೆಗೆ, ಅನಿರ್ದಿಷ್ಟ ಕಾಲದವರೆಗೆ ನಮ್ಮ ಹೋರಾಟ ಮುಷ್ಕರ ಮುಂದುವರಿತದಂತ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಆನಂದ್ ಕುಲಕರ್ಣಿ, ಅತಿಥಿ ಉಪನ್ಯಾಸಕರು, ವಿಜಯಪುರ.